ಓಂ ಶ್ರೀ ಗುರುದೇವಾಯ ನಮಃ. SJ gurukul Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ತತ್ರ ಕಂ ಬುದ್ಧಿ ಸಂಯೋಗಂ ಲಭತೆ ಪೌರ್ವದೇಹಿಕಂ ಅನ್ನುವ ಗೀತೋಕ್ತಿಯಲ್ಲಿ ಪ್ರಮಾಣವಾಗಿದೆ. ಅದರಂತೆ ಅಭಿನವ ಶ್ರದ್ಧಾನಂದರು ಅವರ ಸಾಧನೆಗೆ ತಕ್ಕಂತೆ ಕೃತಕೃತ್ಯರಾಗುತ್ತಾರೆ ಅಥವಾ ಮುಂದಿನ ಒಳ್ಳೆಯ ಯೋಗಿಗಳ ಕುಲದಲ್ಲಿಯೋ ಶ್ರೀಮಂತರ ಕುಲದಲ್ಲಿಯೋ ಜನ್ಮವೆತ್ತುತ್ತಾರೆ ಎನ್ನುವುದಕ್ಕೆ ಸಂದೇಹವಿಲ್ಲ. ಆತ್ಮ ಸಾಕ್ಷಾತ್ಕಾರದ ವಿಷಯವನ್ನು ಇನ್ನೊಬ್ಬರಿಗೆ ಹೇಳಲಿಕ್ಕೆ ಬರುವುದಿಲ್ಲ. ಅವನ ಆತ್ಮ ಸಾಕ್ಷಾತ್ಕಾರ ಅವನಿಗೆ ಆಗಿದೆಯೋ ಇಲ್ಲವೋ ಅನ್ನೋದು ಆತನಿಗೆ ಗೊತ್ತಲ್ಲದೆ ಇನ್ನೊಬ್ಬರಿಂದ ಹೇಳಲಿಕ್ಕೆ ಎಂದೂ ಸಾಧ್ಯವಿಲ್ಲ. ಆದುದರಿಂದ ಆತ್ಮ ಸಾಕ್ಷಾತ್ಕಾರ ಆಗಿತ್ತು ಅಂದರೆ ಮತ್ತೆ ನಸ ಪುನರಾವರ್ತತೆ ನಸ ಪುನರಾವರ್ತತೆ ಎಂಬಂತೆ ತಾಯಿಯ ಗರ್ಭವಾಸ ದುಃಖಕ್ಕೆ ಬರುವುದಿಲ್ಲ. ಒಂದು ವೇಳೆ ಆತ್ಮ ಸಾಕ್ಷಾತ್ಕಾರ ಆಗದೇ ಇದ್ದರೂ ಕೂಡ ಹಾನಿಯಿಲ್ಲ. ಮತ್ತೆ ಅಧ್ಯಾತ್ಮ ಮಾರ್ಗದಲ್ಲಿ ಪುನರ್ಜನ್ಮವನ್ನು ಎತ್ತಿ ಕೃತಕೃತ್ಯರಾಗುತ್ತಾರೆ. ಅಭಿನವ ಶ್ರದ್ಧಾನಂದರು ಅಂತ ನಾಮಕರಣ ಮಾಡಿ 4 ವರ್ಷ ಅದು ಕೇವಲ ಇಷ್ಟರೊಳಗಾಗಿ ಅವರ ಶರೀರ ಹೋಗ್ತದಂತ ಅನಿಸಿರಲಿಲ್ಲ. ಇದೆಲ್ಲ ಮಾಯಾ ವಿಲಾಸವತ್ವ, ಇದು ಮಾಯಿಕ. ಮಾಯಿಕ ಆದ್ದರಿಂದ ಆತ್ಮನಿಗೆ ಜಾತಿ ಕುಲ ಗೋತ್ರಾದಿಗಳು ಇಲ್ಲ. ಜಾತಿ ಕುಲ ಗೋತ್ರಾದಿಗಳು ಲೌಕಿಕದಲ್ಲಿ ಇವೆ ಅಲ್ಲದೆ ಜ್ಞಾನ ಮಾರ್ಗ ಅವರಿವರೆಲ್ಲದೆ ಸರ್ವ ಬ್ರಹ್ಮಜ್ಞಾನಿಗಳ ಪವಿತ್ರವಾದ ಚರಣಾರವಿಂದಗಳನ್ನು ಸ್ಮರಿಸಿ ಇಂದು ನಾವು ಅಭಿನವ ಶ್ರದ್ಧಾನಂದ ಶ್ರೀಗಳವರ ಪಾರ್ಥಿವ ಶರೀರ ಪಂಚಭೂತಗಳಲ್ಲಿ ಲೀನವಾದ ಈ ಸಂದರ್ಭದಲ್ಲಿ ಸಮ್ಮಿಳಿತರಾಗಿದ್ದೇವೆ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ಎಂಬುವ ಗೀತೋಕ್ತಿಯಂತೆ ಹುಟ್ಟಿದ ಶರೀರ ಒಂದು ದಿನ ಹೋಗಲೇಬೇಕು. ಅದು ಎಷ್ಟು ದಿನ ಬದುಕಿತು ಅನ್ನುವುದು ಮುಖ್ಯ ಅಲ್ಲ, ಆದರೆ ಏನನ್ನು ಸಾಧಿಸಿತು ಅನ್ನುವುದು ಮುಖ್ಯ. ಮಾನವ ಜನ್ಮ ಸಾಧನೆಯನ್ನು ಮಾಡುವುದಕ್ಕಾಗಿಯೇ ಬಂದದ್ದು. ಆ ಸಾಧನೆ ಎಂಥದ್ದಿರಬೇಕು ಅಂತ ಕೇಳಿದ್ರೆ, ನೇಹಾತಿಕ್ರಮ ನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಎಂಬುವ ಗೀತೋಕ್ತಿಯಂತೆ ಪಾರಮಾರ್ಥಿಕ ದಾರಿಯಲ್ಲಿ ಗುರುಪುತ್ರರಾಗಿ ಯಾರು ಯಾರು ಸಾಧನೆಯನ್ನು ಮಾಡಿದ್ದೇವೆಯೋ ಅವರ ಜೊತೆಗೆ ಅಧ್ಯಾತ್ಮ ಸಂಸ್ಕಾರ ಬೆನ್ನು ಹತ್ತಿ ಬರುತ್ತದೆ.
ಅಧ್ಯಾತ್ಮ ಅಂದ್ರೆ ಬೇರೆ ಏನೂ ಅಲ್ಲ, ತನ್ನನ್ನು ತಾನು ತಿಳಿಯುವಂತಹ ಮಾರ್ಗ. ತನ್ನನ್ನು ತಾನು ತಿಳಿದದ್ದೇ ಆದರೆ ನತಸ್ಯ ಪ್ರಾಣಾಃ ಉತ್ಕ್ರಾಮಂತೆ ತತ್ರೈವ ಬ್ರಹ್ಮಣಿ ಸಮವಲೀಯಂತೆ ಎನ್ನುವ ಉಪನಿಷತ್ವಾಣಿಯಂತೆ ಯಾರು ಸಾಧನ ಚತುಷ್ಟಯ ಸಂಪದ್ಭರಿತರಾಗಿ ಗುರುವಿನ ಅನುಗ್ರಹದಿಂದ ಸಾಧನೆಯನ್ನು ಮಾಡಿ ನಿವರ್ತಕ ಮಾರ್ಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸ್ವರೂಪದ ಸಾಕ್ಷಾತ್ಕಾರ ಅಂದರೆ ಅನುಭವವನ್ನು ಮಾಡಿದ್ದಾರೆಯೋ ಅವರ ಪ್ರಾಣಗಳು ಹಾರಿ ಹೋಗುವುದಿಲ್ಲ.